ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇಂದು ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ RCB ಪಂದ್ಯ. ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಸಾಯಂಕಾಲ 6 ಅಂದರೆ 7 ಗಂಟೆಗೆ ಟಾಸ್ ಆಗಿ 7:30ಕ್ಕೆ ಈ ಒಂದು ಪಂದ್ಯ ಸ್ಟಾರ್ಟ್ ಆಗ್ತದೆ. ಬಟ್ ಅದೇ ತರ ಈ ಒಂದು ಪಂದ್ಯ ನಡೆಯೋದು ಈಗ ಡೆಲ್ಲಿ ಹೋಮ್ ಗ್ರೌಂಡ್ ಅಲ್ಲಿ, ಅಂದ್ರೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ಈ ಒಂದು ಪಂದ್ಯ ನಡೀತಿರೋದ್ರಿಂದ RCBಗೆ ಒಂಥರ ಈ ಒಂದು ಪಂದ್ಯ ಕಿಕ್ ಅಂತ ಹೇಳ್ಬೋದು. ಬಟ್ ಇದು ರಿವೆಂಜ್ ಟೈಮ್ ಅಂದ್ರೆ ಕೂಡ ಇಲ್ಲಿ ತಪ್ಪಾಗಲ್ಲ. ಯಾಕಂದ್ರೆ ಕಿಂಗ್ ಕೊಹ್ಲಿ ಏನಪ್ಪಾ ಅಂದ್ರೆ ಕಳೆದ ಪಂದ್ಯದಲ್ಲಿ ಬೆಂಗಳೂರಲ್ಲಿ ಏನಪ್ಪಾ ಅಂದ್ರೆ KL ರಾಹುಲ್ ಅವರು ಡೆಲ್ಲಿ ತಂಡವನ್ನು ಗೆಲ್ಲಿಸಿದ್ರು. ಹೀಗಾಗಿ ಇಲ್ಲಿ ಕಾಂತಾರ ಸ್ಟೈಲ್ ಅಲ್ಲಿ ಕೂಡ ಇಲ್ಲಿ ಸೆಲೆಬ್ರೇಷನ್ ಮಾಡಿದ್ರು. ಬಟ್ ಆ ಒಂದು ಸೆಲೆಬ್ರೇಷನ್ ಇಂದ ಕಿಂಗ್ ಕೊಹ್ಲಿಗೂ ಕೂಡ ಇಲ್ಲಿ ಸಖತ್ ಬೇಜಾರಾಗಿತ್ತು. ಬಟ್ ಆ ಒಂದು ರಿವೆಂಜ್ ಅನ್ನ ತೀರಿಸ್ಕೊಳ್ಳೋಕೆ ಇದು ಸರಿಯಾದ ಟೈಮ್ ಅಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಈ ಒಂದು ಪಂದ್ಯದ ಬಗ್ಗೆ ಮಾತಾಡ್ಬೇಕಂದ್ರೆ ಇದು ಕಿಂಗ್ ಕೊಹ್ಲಿ ಇವತ್ತು ಪಕ್ಕ ಆಡೇ ಆಡ್ತಾರಂತ ಹೇಳ್ಬೋದು. ಬಟ್ ಈ ಒಂದು ಪಂದ್ಯಕ್ಕೆ ರೆಕಾರ್ಡ್ ನೋಡ್ತಾ ಹೋದ್ರೆ ಇಲ್ಲಿ RCB record in Arun Jaitley Stadium ಅಲ್ಲಿ 10 ಪಂದ್ಯ ಆಡಿ ನಾವು 6 ಗೆದ್ದೀವಿ. ಬಟ್ 4 RCB ಸೋತ್ರೆ ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿ RCB 3 ಗೆದ್ರೆ ಚೇಸಿಂಗ್ ಮಾಡಿ 3 ಪಂದ್ಯ ಗೆದ್ದಿದೆ. ಹೈಯೆಸ್ಟ್ ಸ್ಕೋರ್ RCB ಹೊಡೆದಿದ್ದು 215, ಬಟ್ ಲೋಯೆಸ್ಟ್ ಸ್ಕೋರ್ 147 ಅಂತ ಇಲ್ಲಿ ಹೇಳ್ಬೋದು. ಬಟ್ ರೆಕಾರ್ಡ್ ನೋಡ್ತಾ ಹೋದ್ರೆ ಇಲ್ಲಿ ಚೇಸಿಂಗ್ ಆಗಲಿ ಅಂದ್ರೆ ಬ್ಯಾಟಿಂಗ್ ಫಸ್ಟ್ ಆಗಲಿ RCBಗೆ ಅಷ್ಟೊಂದು ಮ್ಯಾಟರ್ ಆಗಲ್ಲ. ಯಾಕಂದ್ರೆ ಟಾಸ್ ಕೂಡ ಇಲ್ಲಿ ಅಷ್ಟೊಂದು ಮ್ಯಾಟರ್ ಆಗಲ್ಲ. ಅಂದ್ರೆ ಟಾಸ್ ಗೆದ್ರೆ ಇಲ್ಲಿ ನಾವು ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಇನ್ ಕೇಸ್ ಈ ಒಂದು ಪಂದ್ಯಕ್ಕೆ ಇದೀಗ ಅಂದ್ರೆ 200+ ರನ್ ಹೊಡೆದ್ರೆ ಇಲ್ಲಿ ಗೆಲ್ಲುವ ಸಾಧ್ಯತೆ ಕೂಡ ನಾವು ಇರುತ್ತೆ. ಬಟ್ ಅರುಣ್ ಜೇಟ್ಲಿ ಸ್ಟೇಡಿಯಂ ರೆಕಾರ್ಡ್ ನೋಡ್ತಾ ಹೋದ್ರೆ ಇಲ್ಲಿ ಒಟ್ಟಾರೆಯಾಗಿ ಈ ಒಂದು ಸ್ಟೇಡಿಯಂನಲ್ಲಿ 92 IPL ಪಂದ್ಯಗಳು ನಡೆದಿವೆ. 45 ಬಾರಿ ಫಸ್ಟ್ ಬ್ಯಾಟಿಂಗ್ ಆಡಿದ ತಂಡ ಗೆದ್ದರೆ 46 ಬಾರಿ ಸೆಕೆಂಡ್ ಬ್ಯಾಟಿಂಗ್ ಆಡಿದ ತಂಡ ಗೆದ್ದಿದೆ. ನೋ ರಿಸಲ್ಟ್ ಒಂದಾಗಿದೆ. ಇದು ಏನಪ್ಪ ಅಂದ್ರೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ರೆಕಾರ್ಡ್ ನೋಡ್ತಾ ಹೋದ್ರೆ ಬ್ಯಾಟಿಂಗ್ ಫಸ್ಟ್ ಮತ್ತು ಚೇಸಿಂಗ್ ಕೂಡ ಅಷ್ಟೇ ಇದೆ. ಬಟ್ ಯಾಕಂದ್ರೆ ಒಂದು ಪಿಚ್ ಇದೀಗ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಅಂತಾನೆ ಇಲ್ಲಿ ಹೇಳ್ಬೋದು. ಇದು RCB versus DC ನಡುವಿನ head to head record ಆಗಿದೆ. ಬಟ್ ಈ ಒಂದು ಪಂದ್ಯಕ್ಕೆ ಇಲ್ಲಿ ಪ್ಲೇಯರ್ ಟು ವಾಚ್ ಔಟ್ ನೋಡಿದರೆ ನಮ್ಮ ಕಿಂಗ್ ಕೊಹ್ಲಿ ಮತ್ತು ಕನ್ನಡಿಗ KL ರಾಹುಲ್ ಮಧ್ಯ ಒಂದು ಬಿಗ್ ಬಾಟ್ ನಡೆಯುತ್ತೆ. ಬಟ್ ಅದೇ ತರ ಬಾಲಿಂಗ್ ತೆಗೆದುಕೊಳ್ತಂದ್ರೆ RCBಗೆ ಹೇಜಲ್ವುಡ್ ಆದ್ರೆ ಇಲ್ಲಿ ಡೆಲ್ಲಿ ತಂಡಕ್ಕೆ ಮಿಚೆಲ್ ಸ್ಟಾರ್ಕ್ ಅವರು ಇಂಪ್ಯಾಕ್ಟ್ ಮಾಡಬಹುದು. ಬಟ್ RCB ಯಾವ ತರ ಈ ಒಂದು ಪಂದ್ಯಕ್ಕೆ ಪರ್ಫಾರ್ಮೆನ್ಸ್ ಮಾಡಿ ಇಲ್ಲಿ ಗೆಲ್ಲೇಬೇಕು. ಯಾಕಂದ್ರೆ ವಿರಾಟ್ ಕೊಹ್ಲಿ ಏನಪ್ಪಾ ಅಂದ್ರೆ ಈ ಹಿಂದೆ ಪಂಜಾಬ್ ಕಿಂಗ್ಸ್ ತಂಡ ಕೂಡ ಶ್ರೇಯಸ್ ಅಯ್ಯರ್ ಬೆಂಗಳೂರಲ್ಲಿ ಗೆದ್ದಾಗ ಸೆಲೆಬ್ರೇಷನ್ ಮಾಡಿದ್ರು. ಅದಕ್ಕೆ ತಕ್ಕ ಉತ್ತರ ಕೂಡ ಇಲ್ಲಿ ಕಿಂಗ್ ಕೊಹ್ಲಿಯಿಂದ ಬಂದಿತ್ತು. ಬಟ್ ಅದೇ ತರ ಈ ಒಂದು ಪಂದ್ಯಕ್ಕೂ ಕೂಡ ಇಲ್ಲಿ ಬಹಳ ಅಭಿಮಾನಿಗಳು ಕೂಡ ವೇಟ್ ಮಾಡ್ತಾ ಇದ್ರು. ಹೀಗಾಗಿ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಒಂದು ಕ್ರೂಷಿಯಲ್ ಗೇಮ್ ಅಲ್ದಿದ್ರು ಕೂಡ ಇಲ್ಲಿ ಒಂದು ಬಿಗ್ ಬಿಗ್ ಮ್ಯಾಚ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಯಾಕಂದ್ರೆ ಅಂತ ರಿವೆಂಜ್ ಮ್ಯಾಚ್ ಇದೀಗ ಈ ಒಂದು ಪಂದ್ಯ ನೀಡಬಹುದು. ಯಾಕಂದ್ರೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಇದೀಗ ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಒಂಥರ ಬ್ಯಾಟ್ಸ್ಮನ್ಗಳಿಗೆ ಇದೀಗ ಹಿಗ್ಗಾಮುಗ್ಗ ಹೊಡೆಯುವ ಚಾನ್ಸ್ ಕೂಡ ಇರ್ತಾ ಇದೆ. ಬಟ್ playing 11 ನೋಡ್ತಾ ಹೋದ್ರೆ ಇಲ್ಲಿ RCB ಇದೀಗ ಅನ್ಚೇಂಜ್ಡ್ ಇಂದ ಹೋಗ್ತಾರೆ. ಯಾಕಂದ್ರೆ ಕಳೆದ ಬಾರಿ ರೊಮಾರಿಯೋ ಶೆಫರ್ಡ್ ಕೂಡ ಆಡಿದ್ರು. ಬಾಲಿಂಗ್ನಲ್ಲಿ ಈ ಮನುಷ್ಯ ಇದೀಗ ಸರಿಯಾಗಿ ಮಾಡ್ತಿರೋದ್ರಿಂದ ಯಾವುದೂ ಚೇಂಜ್ ಮಾಡಲ್ಲ ಅಂತ ಅನಿಸುತ್ತೆ. ಬಟ್ ಅದೇ ಡೆಲ್ಲಿ ತಂಡಕ್ಕೆ ಇದೀಗ ಪಾಪ ಡು ಪ್ಲೆಸಿಸ್ ಬಂದ್ರೆ RCBಗೆ ಅದು ಹೊಡೆತ. ಯಾಕಂದ್ರೆ RCB ಏನು ಮಾಡುತ್ತೆ ಏನಿಲ್ಲ ಅಂತ ಆಲ್ರೆಡಿ ಅವರಿಗೆ ಗೊತ್ತು. ಯಾಕಂದ್ರೆ ಪಾಪ ಕಳೆದ ಸೀಸನ್ ಅಲ್ಲಿ ಕೂಡ RCB ತಂಡಕ್ಕೆ ಆಡಿದ್ರು. ಹೀಗಾಗಿ ಆಕ್ಷನ್ ಅಲ್ಲಿ ಅವರನ್ನು ಬೈ ಮಾಡದಿದ್ರಿಂದ ಹೀಗಾಗಿ ಅವರು ಡೆಲ್ಲಿ ತಂಡಕ್ಕೆ ಇಲ್ಲಿ ಹೋದ್ರು. ಬಟ್ ಏನ್ ಆಗುತ್ತೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ನಿಮಗೆ ಹೇಗೆ ಅನಿಸ್ತಂತ ಈ ವಿಡಿಯೋ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.